ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ, ಅವರ ಮಹಿಮೆಯನ್ನು ಗುರು ಶ್ರೀಶ ವಿಠ್ಠಲರು ಒಂದು ಪದ್ಯದಲ್ಲಿ ಬರೆದಿದ್ದಾರೆ, ಅದನ್ನು ಹೇಳ್ತೇನೆ. ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಹಿಂದು ಮುಂದಿಲ್ಲೆನಗೆ ನೀಗತಿಯೆಂದು ಪೊಂದಿದೆ ನಿನ್ನ ಪಾದವ, ಬಂಧನವ ಬಿಡಿಸೆನ್ನ ಕರಪಿಡಿ ನಂದ ಕಂದ ಮುಕುಂದ ಬಂಧೋ ಬಾರೋ ಗುರು ರಾಘವೇಂದ್ರ. ಸೇವಕನೆಲೋ ನಾನು ಧಾವಿಸಿ ಬಂದೆನು ಸೇವೆಯ ನೀಡೋ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ್ಯ ಸೇವಕ ಭಾವವೀಯುತ ಠಾವುಗಾಣಿಸಿ ಪೊರೆಯ ಧರೆಯೊಳು ಪಾವನಾತ್ಮಕ ಕಾಯುವ ಕರುಣಿ ಬಾರೋ ಗುರು ರಾಘವೇಂದ್ರ. ಕರೆದರೆ ಬರುವೆಯೆಂದು ಸಾರುವುದು ಡಂಗುರ ತ್ವರಿತದೆ ಒದಗೋ ಬಂದು, ಜರೆಯ ಬೇಡವು ಪರಿದೆ ನಿನ್ನಯ ವಿರಹ ತಾಳದೆ ಮನದಿ ಕೊರಗುವೆ, ಹರಿಯ ಸ್ಮರಣೆಯ ನಿರುತದಲಿಯನ ಹರುಷದಲ್ಲಿ ನೀ ನಿರುತ ಕೊಡುತ್ತಲಿ ಬಾರೋ ಗುರು ರಾಘವೇಂದ್ರ. ನರಹರಿ ಪ್ರಿಯನೇ ಬಾ ಗುರು ಶ್ರೀಶ ವಿಠಲನ ಕರುಣ ಪಾತ್ರನೇ ಬಾರೋ, ಗುರುವರನೆ ಪರಿಪೋಷಿಸೆಮ್ಮನು ಮರೆಯದಲೆ ತವ ಚರಣಕೋಟಿಯಲಿರಿಸಿ ಚರಣಾಂಬುಜವ ತೋರುತ ತ್ವರಿತದ ಓಡೋಡಿ ಬಾಬಾ ಬಾರೋ ಗುರು ರಾಘವೇಂದ್ರ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಗುರುಗಳಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳವರಿಗೆ ಬನ್ನಿ, ಬಂದು ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಕರಿತಾ ಇದ್ದಾರೆ. ಹಿಂದು ಮುಂದಿಲ್ಲೆನಗೆ ನೀ ಗತಿ ಎಂದು ಪೊಂದಿದೆ ನಿನ್ನ ಪಾದ. ನಿಮ್ಮ ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲಪ್ಪ. ಹಿಂದೆ ಯಾರೂ ಬಂದು ನನ್ನ ರಕ್ಷಣೆ ಮಾಡಿಲ್ಲ, ಮುಂದೆಯೂ ಯಾರು ನನ್ನ ಬಂದು ರಕ್ಷಣೆ ಮಾಡಲ್ಲ. ನೀವೇ ಬಂದು ನನ್ನ ರಕ್ಷಣೆ ಮಾಡಬೇಕಪ್ಪ. ನಿಮ್ಮ ಪಾದವಕ್ಕೆ ನಿಮ್ಮ ಪಾದಕ್ಕೆ ಶರಣು ಬಂದಿದ್ದೇನೆ ನಾನು. ಬಂಧನವ ಬಿಡಿಸೆನ್ನ, ಈ ಸಂಸಾರ ಬಂಧನದಿಂದ ಬಿಡಿಸಿ ನನ್ನ ಕೈ ಹಿಡಿದು ಆ ಪರಮಾತ್ಮನ ನಂದ ಕಂದ ಮುಕುಂದನಾಗಿರುವಂತಹ ಪರಮಾತ್ಮನ ಭಕ್ತರಾಗಿರುವಂತಹ ಹೇ ರಾಘವೇಂದ್ರ ಸ್ವಾಮಿಗಳೇ, ಹೇಗೆ ತಾಯಿ ತನ್ನ ಮಗುವನ್ನು ಕೈ ಹಿಡಿದು ಎಲ್ಲೋ ಆಡೋ ಕಾಲಕ್ಕೆ ಬಿದ್ದಿರ್ತದೆ, ಕೈ ಹಿಡಿದು ಎಬ್ಬಿಸಿ ಅದನ್ನು ಎತ್ಕೊಂಡು ರಕ್ಷಣೆ ಮಾಡ್ತಾಳೆ, ಹಾಗೆ ನೀವು ಬಂದು ಗುರುಗಳಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳು ಬಂದು ನನ್ನ ರಕ್ಷಣೆ ಮಾಡಿರಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಸೇವಕ ನೆಲು ನಾನು, ನಿಮ್ಮ ಸೇವೆಯ ಮಾಡುವಂತಹ ಸೇವಕ ನಾನು, ನಿಮ್ಮ ಹತ್ರ ಓಡಿ ಬಂದಿದ್ದೇನೆ. ಆ ಸೇವಕನಾಗಿರುವಂತಹ ನನಗೆ ನೀವು ಸೇವೆಯನ್ನು ಕೊಟ್ಟರು. ಸೇವಕನಾಗಿರುವಂತಹ ನನ್ನ ಸೇವೆಯನ್ನು ಸೇವಿಸಿ ಆ ಸೇವೆಯನ್ನು ಸ್ವೀಕಾರ ಮಾಡಿ ಸೇವಕನಾಗಿರುವಂತಹ ನನಗೆ ಅನುಗ್ರಹ ಮಾಡಿ. ಠಾವುಗಾಣಿಸಿ ಪೊರೆಯೊಧರೆಯೊಳು ಪಾವನಾತ್ಮಕ ಕಾಯುವ ಕರುಣೆ. ಅತ್ಯಂತ ಶ್ರೇಷ್ಠರಾಗಿರುವಂತಹ ಹೇ ಗುರುಗಳೇ, ನಿಮಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ನನ್ನನ್ನು ಉದ್ಧಾರ ಮಾಡಿರಿ. ಈ ಭೂಮಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇನೆ, ನನ್ನನ್ನು ಉದ್ಧಾರ ಮಾಡಿರಿ, ಉದ್ಧಾರ ಮಾಡಿ ನನಗೆ ಅನುಗ್ರಹ ಮಾಡಿ, ಉದ್ಧಾರ ಮಾಡಿ ಅನುಗ್ರಹ ಮಾಡಿರಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಕರೆದರೆ ಬರುವಿ ಎಂದು ಸಾರುವುದು ಡಂಗೂರ ತ್ವರಿತದೆ ಒದಗು. ಎಲ್ಲ ಕಡೆಗೆ ಹೇಳ್ತಾ ಇದ್ದಾರೆ, ಭಕ್ತಿಯಿಂದ ಯಾರು ರಾಘವೇಂದ್ರ ಸ್ವಾಮಿಗಳನ್ನು ಕರೆಯುತ್ತಾರೆಯೋ ತ್ವರಿತದೆ ಬೇಗನೆ ಬಂದ್ಬಿಡ್ತಾರೆ, ಕರೆದಾಕ್ಷಣ ಬಂದ್ಬಿಡ್ತಾರೆ ಅವರು. ಹಾಗೆ ಎಲ್ಲ ಕಡೆಗೂ ಡಂಗುರ ಸಾರ್ತಾ ಇದೆ, ಎಲ್ಲ ಕಡೆಗೂ ಹೇಳ್ತಾ ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳನ್ನು ಯಾರು ಭಕ್ತಿಯಿಂದ ಕರೀತಾರೆಯೋ ಆಗ ರಾಘವೇಂದ್ರ ಸ್ವಾಮಿಗಳವರು ಬಂದು ತಕ್ಷಣದಲ್ಲಿ ಬಂದು ಅವರಿಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ. ಜರೆಯ ಬೇಡವೋ ಬರಿದೆ ನಿನ್ನಯ ವಿರಹ ತಾಳದೆ ಮನದಿ ಬರು. ನಾನು ಕೆಟ್ಟವನಿದ್ದೇನೆ, ಪಾಪಿ ಇದ್ದೇನೆ ಅಂತ ಹೇಳಿ ನನ್ನನ್ನು ಜರಿಬೇಡ್ರಿ, ನಿಮ್ಮನ್ನು ಬಿಟ್ಟಿರ್ಲಿಕ್ಕಾಗೋದಿಲ್ಲ ನನಗೆ. ಹೇಗೆ ಕೂಸು ತಾಯಿಯನ್ನು ಬಿಟ್ಟು ಇರ್ಲಿಕ್ಕಾಗೋದಿಲ್ಲ, ಹಾಗೆ ನಿಮ್ಮನ್ನು ಬಿಟ್ಟು ಇರ್ಲಿಕ್ಕಾಗೋದಿಲ್ಲಪ್ಪ. ಬೇಗ ಬನ್ನಿ, ಬಂದು ನೀವೇನು ಮಾಡಬೇಕು? ಪರಮಾತ್ಮನ ಸ್ಮರಣೆಯನ್ನು ನಿರುತದಲ್ಲಿ ಕೊಡುತ್ತಲೇ ಬಂದು ಏನು ಕೇಳ್ತಾ ಇದ್ದಾರೆ? ಆ ಪರಮಾತ್ಮನ ಸ್ಮರಣೆ ನಿರುತದಲ್ಲಿ ಯಾವಾಗಲೂ ಅವನ ಸ್ಮರಣೆ ಬರಬೇಕು ನನಗೆ.
ಮತ್ತು ಹೇಗೆ ಹರುಷದಲ್ಲಿ ನೀನಿರುತ್ತ ಕೊಡುತ್ತಲಿ, ನಾನು ನನ್ನ ಮೇಲೆ ಅನುಗ್ರಹ ಮಾಡಿ ನೀವು ಕೊಡಬೇಕು, ನಾನು ಹರುಷದಿಂದ ಪರಮಾತ್ಮನ ನಾಮವನ್ನು ಸ್ಮರಣೆ ಮಾಡಿ. ನೀವು ಸಂತೋಷದಿಂದ ಅನುಗ್ರಹ ಮಾಡಿ ನನ್ನ ಮೇಲೆ ಕೊಡ್ರಿ, ನಾನು ಆ ಪರಮಾತ್ಮನ ನಾಮವನ್ನು, ಮಹಿಮೆಯನ್ನು, ಅವನ ಸ್ಮರಣೆಯನ್ನು ನಾನು ಸಂತೋಷದಿಂದ ಯಾ ನಿರೂತ ಯಾವಾಗಲೂ ಮಾಡ್ತಾ ಇರಬೇಕು. ಎಂದೋ ಒಂದು ದಿವಸ ಅಲ್ಲ, ಯಾವಾಗಲೂ ಮಾಡ್ತಾ ಇರುವಂತೆ ಅನುಗ್ರಹ ಮಾಡ್ರಪ್ಪ. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ನಾವು ರಾಯರ ಹತ್ರ ಹೋಗಿ ಏನೇನು ಬೇಡ್ಕೋತೀವಿ ನೋಡಿ, ಅವ್ರ ಹತ್ರ ಏನು ಬೇಡ್ಕೋತಾ ಇದ್ದಾರೆ, ಯಾವಾಗಲೂ ನಾನು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನ ಸ್ಮರಣೆ ಮಾಡ್ತವ್ರೆ. ನಿಂತಾಗ, ಕೂತಾಗ, ಎದ್ದಾಗ, ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಆ ಅನುಗ್ರಹ ನೀವು ಮಾಡ್ರಿ. ನರಹರಿ ಪ್ರಿಯನೇ ಬಾರು, ನರಸಿಂಹ ದೇವರಿಗೆ ಅತ್ಯಂತ ಪ್ರೀತ್ಯಾಸ್ಪದರಾಗಿರುವಂತಹ ನೀವು ಮೊದಲನೇ ಪ್ರಹ್ಲಾದರಾಜರಾಗಿದ್ದಿರಿ, ಆಗ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಿರಿ. ಅಂತಹ ನೀವು ನರಸಿಂಹದೇವರಿಗೆ ಅತ್ಯಂತ ಪ್ರೀತ್ಯಾಸ್ಪದರಾಗಿರುವಂತಹ, ನರಸಿಂಹದೇವರ ಅನುಗ್ರಹವನ್ನು ಪಡೆದಿರುವಂತಹ ಗುರು ಶ್ರೀಶ ವಿಠಲನ ಕರುಣಪಾತ್ರನೇ ಬೇಗಬಾರ. ಆ ಪರಮಾತ್ಮನ ಅನುಗ್ರಹಕ್ಕೆ, ಅವನ ಕರುಣೆಗೆ ಪಾತ್ರರಾಗಿರುವಂತಹ ನೀವು ಬೇಗ ಬನ್ನಿ. ಆಮೇಲೆ ಬರ್ತೀನಿ, ಈಗ ಬರ್ತೀನಿ ಅಂತ ಅನ್ಬೇಡಿ, ಬೇಗ ಬಂದು ನನಗೆ ಅನುಗ್ರಹ ಮಾಡಿ. ಗುರುವರನೇ, ಗುರು ಶ್ರೇಷ್ಠರಾಗಿರುವಂತಹ ಹೇ ರಾಘವೇಂದ್ರ ಸ್ವಾಮಿಗಳೇ, ಪರಿಪೋಷಿಸೆಮ್ಮನು ಮರೆಯದಲೆ, ನಮ್ಮ ಮೇಲೆ ಅನುಗ್ರಹ ಮಾಡಿರಿ. ಏನೋ ಒಬ್ಬ ಮನುಷ್ಯ ಇದನ್ನು ಸಾಮಾನ್ಯ ಅಂತ ಮ ಇದು ಮಾಡಬೇಡ್ರಿ, ಅನುಗ್ರಹ ಮಾಡಿರಿ. ಅನುಗ್ರಹ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ರಪ್ಪ. ನಿಮ್ಮ ಪಾದ ನೋಡ್ರಿ, ಚರಣಕೋಟವ ಚರಣಕೋಟಿಯಲ್ಲಿರಿಸಿ, ನಿಮ್ಮ ಪಾದದಲ್ಲಿಯೇ ಇರಿಸಿ ನನ್ನನ್ನು. ಆ ಪಾದದ ಅನುಗ್ರಹ ಚರಣಾಂಬುಜವ ತೋರುತ್ತ, ಆ ಪಾದದ ಧೂಳಿ ನನ್ನ ಮೇಲೆ ಬೀಳುವಂತೆ ಮಾಡುತ್ತ ತ್ವರಿತದಲ್ಲಿ ಓಡಿ ಓಡಿ ಬಾ, ಬೇಗ ಬನ್ನಿರಿ, ಓಡಿ ಓಡಿ ಬಂದು ನನ್ನನ್ನು ರಕ್ಷಣೆ ಮಾಡಿ. ಹೇಗೆ ಕೂಸು ಅಳ್ತಾ ಇದ್ದರೆ ತಾಯಿ ಓಡಿ ಬಂದು ಆ ಕೂಸನ್ನು ರಕ್ಷಣೆ ಮಾಡ್ತಾಳೆಯೋ ಹಾಗೆ ನೀವು ನನ್ನನ್ನು ರಕ್ಷಣೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳೇ, ಸೇವಕನಾಗಿರುವಂತಹ ಈ ಸಾಮಾನ್ಯ ಮನುಷ್ಯನನ್ನು ಅನುಗ್ರಹ ಮಾಡಿರಿ, ಅನುಗ್ರಹ ಮಾಡಿ ನನಗೆ ಉದ್ಧಾರ ಮಾಡ್ರಿ ಅಂತ ಹೇಳಿ ಬರ್ಕೋತಾ ಇದ್ದಾರೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ಗುರು ಜಗನ್ನಾಥ ವಿಠಲರು, ಎದ್ದು ಬರುತ್ತಾರೆ ನೋಡೆ ತಾ, ಎದ್ದು ಬರುತ್ತಾರೆ ನೋಡೆ, ಮುದ್ದು ವೃಂದಾವನ ಮಧ್ಯದೊಳಗಿಂದ, ಮುದ್ದು ವೃಂದಾವನ ಮಧ್ಯದೊಳಗಿಂದ ತಿದ್ದೆ ಹಚ್ಚಿದ ನಾಮ ಮುದ್ರೆಗಳು ಪುತಳಿ ಎದ್ದು ಬರುತ್ತಾರೆ ನೋಡೆ. ಗಳದೋಳು ಶ್ರೀ ತುಳಸಿ ನಳಿನಾಕ್ಷೆ ಮಾಲೆಗಳು, ಗಳದೋಳು ಶ್ರೀ ತುಳಸಿ ನಳಿನಾಕ್ಷೆ ಮಾಲೆಗಳು, ಚಲುವ ಮುಖದೊಳು ಪೊಳೆವ ದಂತಗಳಿಂದ ಎದ್ದು ಬರುತ್ತಾರೆ ನೋಡೆ. ಹೃದಯ ಮಂದಿರದಲ್ಲಿ ಪದುಮನಾಭನ ಭಜಿಸಿ, ಹೃದಯ ಮಂದಿರದಲ್ಲಿ ಪದುಮನಾಭನ ಭಜಿಸಿ, ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ, ಪ್ರೀತಿಯ ಪಡಿಸುತ್ತ ದೂತರ ಪೊರೆಯು ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಇಲ್ಲಿ ಏನು ರಾಯರು ನಮ್ಮ ಮುಂದೆ ಎದ್ದು ಬರ್ತಾ ಇದ್ದಾರೇನೋ ಅನ್ನೋಂಗೆ ಹೇಳ್ತಾ ಇದ್ದಾರೆ. ನೋಡ್ರಿ, ರಾಘವೇಂದ್ರ ಸ್ವಾಮಿಗಳು ನಮ್ಮ ಮೇಲೆ ಅನುಗ್ರಹ ಮಾಡಿ ಎದ್ದು ಬರ್ತಾ ಇದ್ದಾರೆ. ಮುದ್ದು ವೃಂದಾವನ ಮಧ್ಯದೊಳಗಿಂದ, ಆ ಸುಂದರವಾಗಿರುವಂತಹ ಆ ವೃಂದಾವನದ ಮಧ್ಯದೊಳಗಿಂದ ನಮ್ಮ ಮೇಲೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಎದ್ದು ಬರ್ತಾ ಇದ್ದಾರೆ. ಹೇಗೆ ಬರ್ತಾ ಇದ್ದಾರೆ? ತಿದ್ದಿ ಹಚ್ಚಿದ ನಾಮ ಮುದ್ರೆಗಳ ಪುತಳಿ. ಸರಿಯಾಗಿ ನಾಮವನ್ನು ಹಚ್ಚಿಕೊ, ತಿದ್ದಿ ಹಚ್ಚಿದ ನಾಮ ಅಂತ ಹೇಳ್ತಾರೆ. ಚೆನ್ನಾಗಿ ಹಚ್ಚಿಕೊಂಡಿರುವಂತಹ ನಾಮ ಮುದ್ರೆಗಳನ್ನು ಹಚ್ಚಿಕೊಂಡು ಆ ವೃಂದಾವನದಿಂದ ಎದ್ದು ಬರ್ತಾ ಇದ್ದಾರೆ. ನೋಡ್ರಿ, ಎಲ್ಲರೂ ಎದ್ದು ಬರ್ರಿ ಅವ್ರಿಗೆ ನಮಸ್ಕಾರ ಮಾಡಲಿಕ್ಕೆ. ಗಳದಲ್ಲಿ ಸುಯಿ ತುಳಸಿ ನಳಿನಾಕ್ಷೆ ಮಾಲೆಗಳು, ಕೊರಳಲ್ಲಿ ತುಳಸಿ ಮಾಲೆ, ನಳಿನಾಕ್ಷಿ ಮಾಲೆ ಇವುಗಳೆಲ್ಲ ಹಾಕ್ಕೊಂಡಿದ್ದಾರೆ. ಚಲುವ ಮುಖದೊಳು ಪೊಳೆವ ದಂತಗಳಿಂದ, ಸುಂದರವಾದ ಮುಖ, ಹಲ್ಲು ಒಳ್ಳೆ ಹ ಹೊಳೆತಾ ಇರುವ ಹಲ್ಲುಗಳು ಅಂದರೆ ನಗ್ತಾ ಬರ್ತಾ ಇದ್ದಾರೆ ಸಂತೋಷದಿಂದ. ಭಕ್ತರ ಮೇಲೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ರಾಯರು ಬರ್ತಾ ಇದ್ದಾರೆ.
ಬನ್ನಿರಿ ಎಲ್ಲರೂ ನೋಡ್ಲಿಕ್ಕೆ ಬನ್ನಿರಿ, ಅವ್ರಿಗೆ ಅನು ಅವರ ಅನುಗ್ರಹ ಪಡ್ರಿ, ನಮಸ್ಕಾರ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಹೃದಯ ಮಂದಿರದಲ್ಲಿ ಪದುಮನಾಭನ ಭಜಿಸಿ, ಯಾವಾಗಲೂ ಹೃದಯ ಮಂದಿರದಲ್ಲಿರುವಂತಹ ಪದ್ಮನಾಭನಾಗಿರುವಂತಹ ಪರಮಾತ್ಮನನ್ನು ಭಜಿಸ್ತಾ ಇರ್ತಾರೆ ಅವರು. ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರ್ತಾರೆ. ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ. ನೋಡ್ರಿ, ಮುದಮನದಿಂದ ಭಜಿಸ್ತಾರೆ, ಸಂತೋಷದಿಂದ. ಪರಮಾತ್ಮ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಹೇಳಿ ಸಂತೋಷದಿಂದ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನನ್ನು ಸದಾ ಸ್ಮರಣೆ ಮಾಡ್ತಾ ಇರ್ತಾರೆ. ಅಂತಹ ನಿತ್ಯದಲ್ಲಿಯೂ ಯಾವಾಗಲೂ ಸ್ಮರಣೆ ಮಾಡುವಂತಹ ರಾಯರು ಸದಮಲ ರೂಪ ತಾಳಿ ಒಳ್ಳೆಯ ಇದರಿಂದ ಎದ್ದು ಬರ್ತಾ ಇದ್ದಾರೆ ರೂಪದಿಂದ. ದಾತಗುರು ಜಗನ್ನಾಥ ವಿಠಲನ ಪ್ರೀತಿಯ ಪಡೆಸೂತ ದೂತರು. ಯಾಕೆ ಬರ್ತಾ ಇದ್ದಾರೆ ವೃಂದಾವನದಿಂದ? ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಜಗನ್ನಾಥ ವಿಠಲನನ್ನು, ಗುರು ಜಗನ್ನಾಥ ವಿಠಲನನ್ನು ಪ್ರೀತಿಯ ಪಡಿಸೂತ ಆ ಪರಮಾತ್ಮನಿಗೆ ಸಂತೋಷವನ್ನು ಕೊಡುತ್ತಾ, ಸಂತೋಷ ಪರಮಾತ್ಮನಿಗೆ ಸಂತೋಷ, ತಮ್ಮ ಆಚರಣೆ ಇತ್ಯಾದಿಗಳಿಂದ ಅವನು ಸಂತೋಷಪಡಿಸ್ತಾ ಇದ್ದಾರೆ. ತಮ್ಮ ಶಿಷ್ಯರಿಗೆ ಉದ್ಧಾರ ಮಾಡಿ ಆ ಪರಮಾತ್ಮನಿಗೆ ಸಂತೋಷಪಡಿಸ್ತಾ ಇದ್ದಾರೆ. ಅಂತಹ ರಾಯರು ಎದ್ದು ಬರ್ತಾ ಇದ್ದಾರೆ. ಎದ್ದು ಬರ್ತಾ ಇದ್ದಾರೆ ದೂತರನ್ನು ಪೊರೆಯುವುದಕ್ಕೋಸ್ಕರ, ತಮ್ಮ ಸೇವಕರಾಗಿರುವಂತಹ, ತಮ್ಮ ಭಕ್ತರಾಗಿರುವಂತಹ ಅವರನ್ನು ಉದ್ಧಾರ ಮಾಡುವುದಕ್ಕೋಸ್ಕರ ವೃಂದಾವನದಿಂದ ಎದ್ದು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅದರಿಂದ ರಾಯರು ಇದು ಮಾಡಬಾರ್ದು, ಇದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು, ತಿಳಿದುಕೊಂಡು ಆ ರಾಯರನ್ನು ಭಜಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಅಭಿನವ ಜನಾರ್ದನ ವಿಠಲರು ಒಂದು ಹಾಡಿನಲ್ಲಿ ಹೇಳ್ತಾರೆ, ತುಂಗಾ ತೀರದೆ ನಿಂತ ಸುಯತಿವರ ನ್ಯಾರೇ ಪೇಳಮ್ಮಯ್ಯ, ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲೋತ್ತುಂಗ ಕಣಮ್ಮ, ಚಲುವ ಸುಮುಖ ಫಣೆಯಲ್ಲಿ ತಿಲಕ ನಾಮಗಳ ಪೇಳಮ್ಮಯ್ಯ, ಜಲಜಮಣಿ ಕೊರಳಲ್ಲಿ ಶ್ರೀ ತುಳಸಿ ಮಾಲೆಗಳು ಪೇಳಮ್ಮಯ್ಯ, ಸಲ್ಲಲಿತ ದಂಡಕ ಮಂಡಲ ಧರಿಸಿ ಅನ್ಯಾರೇ ಪೇಳಮ್ಮಯ್ಯ, ಖುಲ್ಲ ಹಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನಿಲ್ಲಿಹನಮ್ಮ.
ಸುಂದರ ಚರಣಾವಿ ಚರಣಾರವಿಂದಕ್ಕೆ ಸುಭಕ್ತಿಗಳಿಂದ ಪೇಳಮ್ಮಯ್ಯ, ವಂದಿಸಿ ತುಸಿಸಲು ಬಂದ ಭೂಸುರ ವೃಂದ ಪೇಳಮ್ಮಯ್ಯ, ಚಂದದಲಂಕೃತಿಯಿಂದ ಭೂಮಿ ಸುರರಿಂದ ಪೇಳಮ್ಮಯ್ಯ, ಹಿಂದೆ ವ್ಯಾಸಮುನಿ ಎಂದೆನಿಸಿದ ಕರ್ಮಂದಿಗಳ ರಸದಿಂದ ಅಘದಿಂದ ರಹಿತ ಕಾಣಮ್ಮ, ಅಭಿನವ ಜನಾರ್ದನ ವಿಠ್ಠಲ ಧೇನಿಸುವ ಪೇಳಮ್ಮಯ್ಯ, ಅಭಿನವ ಜನಾರ್ದನ ವಿಠ್ಠಲನ ಧೇನಿಸುವ ಪೇಳಮ್ಮಯ್ಯ, ಅಭಿವಂದಿಸಿದವರಿಗೆ ಅಖಿಲಾರ್ಥವ ಸಲ್ಲಿಸುವ ಪೇಳಮ್ಮಯ್ಯ, ನಭಮಣಿ ವಿಧ ವಿವಿಧದಿ ಬಲು ರಾಜಿಸುವ ಪೇಳಮ್ಮಯ್ಯ, ಶುಭ ಗುಣನಿಧಿ ಗುರು ಶ್ರೀ ಗುರು ರಾಘವೇಂದ್ರ ಗುರು ಅಬುಜ ಭವಾಂಡುದಿ ಪ್ರಬಲ ಕಾಣಮ್ಮ. ತುಂಗಾ ತೀರದಲ್ಲಿರುವಂತಹ ಶ್ರೇಷ್ಠರಾಗಿರುವಂತಹ ಯತಿಗಳು ಯಾರಮ್ಮ ಅಂತ ಕೇಳ್ತಾ ಇದ್ದಾರೆ. ಅವ್ರು ಕೇಳ್ತಾ ಇದ್ದಾರೆ, ಸಂಗೀತ ಪ್ರಿಯರಾಗಿರುವಂತಹ, ಅನಂತ ಗುಣಗಳಿಂದ ಕೂಡಿರು ಸುಗುಣಗಳಿಂದ ಕೂಡಿರುವಂತಹ ಮುನಿಶ್ರೇಷ್ಠರಾಗಿರುವಂತಹ ರಾಯರು ಅಂತ ಹೇಳ್ತಾ ಇದ್ದಾರೆ. ಸುಂದರವಾದ ಮುಖದಲ್ಲಿ, ಹಣೆಯಲ್ಲಿ ತಿಲಕವನ್ನು, ನಾಮಗಳನ್ನು ಹರಿಸ್ ಹಾಕ್ಕೊಂಡಿದ್ದಾರೆ. ಕೊರಳಲ್ಲಿ ತುಳಸಿ ಮಣೆ, ಕಮಲಾಕ್ಷಮಣೆ ಎಲ್ಲವನ್ನು ಹಾಕ್ಕೊಂಡಿದ್ದಾರೆ. ಕಮಂಡಲವನ್ನು, ದಂಡ ಕಮಂಡಲವನ್ನು ಇಟ್ಕೊಂಡಿದ್ದಾರೆ. ಇವರು ಯಾರೂ ಅಲ್ಲ, ಹಿಂದಿನ ಇದರಲ್ಲಿ ಆ ಕೆಟ್ಟ ದುಷ್ಟನಾಗಿರುವಂತಹ ಹಿರಣ್ಯಾಕ್ಷನನ್ನು, ಹಿರಣ್ಯಾಕ್ಷನಲ್ಲಿ ಹಿರಣ್ಯಕಶಿಪುವಿನಲ್ಲಿ ಹುಟ್ಟಿ, ಹಿರಣ್ಯಕನಲ್ಲಿ ಅಂದರೆ ಹಿರಣ್ಯಕಶಿಪುವಿನಲ್ಲಿ ಹುಟ್ಟಿ ಪ್ರಹ್ಲಾದನೇ ಈಗ ರಾಯರಾಗಿದ್ದಾರಮ್ಮ. ಅವರ ಸುಂದರ ಚರಣಾರವಿಂದಕ್ಕೆ, ರಾಯರ ಸುಂದರ ಚರಣಾರವಿಂದ ಚರಣಾರಗಳಿಗೆ ಚರಣಾರವಿಂದಗಳಿಗೆ ಚರಣಕಮಲಗಳಿಗೆ ಯಾರು ಭಕ್ತಿಯಿಂದ ವಂದಿಸಿ ನಮಸ್ಕಾರ ಮಾಡಿ ಸ್ತೋತ್ರ ಮಾಡಿದರೆ ಅಂತಹ ಭಕ್ತರಿಗೆ ಅವರು ಅನುಗ್ರಹ ಮಾಡ್ತಾರೆ. ಇವರೇ ಹಿಂದಿನ ಇದರಲ್ಲಿ ವ್ಯಾಸಮುನಿಗಳಾಗಿದ್ದರು, ಈಗ ರಾಯರಾಗಿದ್ದಾರೆ. ಪಾಪಗಳಿಂದ ದೂರರಾಗಿದ್ದಾರೆ. ಅಂತಹ ಯತಿಯರು ಶ್ರೇಷ್ಠರಾಗಿರುವಂತಹ ರಾಯರು ತುಂಗಾ ತೀರದಲ್ಲಿದ್ದು, ಮಂತ್ರಾಲಯದಲ್ಲಿದ್ದು ಭಕ್ತರನ್ನು ಉದ್ಧಾರ ಮಾಡ್ತಾ ಇದ್ದಾರೆ.
ಯಾವಾಗಲೂ ಅಭಿನವ ಜನಾರ್ದನ ವಿಠ್ಠಲ ಪರಮಾತ್ಮ ಶ್ರೇಷ್ಠನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನನ್ನು ಧ್ಯಾನವನ್ನೇ ಮಾಡ್ತಾ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ. ಯಾರು ಅವರ ಹತ್ರ ಬಂದು ಭಕ್ತಿಯಿಂದ ಸೇವೆ ಮಾಡಿ ಅವರಿಗೆ ನಮಸ್ಕಾರ ಮಾಡ್ತಾರೆಯೋ ಅಂಥವರ ಅಖಿಲಾರ್ಥಗಳನ್ನು ಪೂರ್ತಿ ಮಾಡ್ತಾರೆ, ಅವರಿಗೆ ಅನುಗ್ರಹ ಮಾಡ್ತಾರೆ. ಹೇಗೆ ಆಕಾಶದಲ್ಲಿ ನಭಮಣಿ ಅಂದರೆ ಆಕಾಶದಲ್ಲಿ ಸೂರ್ಯ ಹೇಗೆ ಪ್ರಕಾಶಮಾನನಾಗಿರ್ತಾನೆ, ಅದೇ ರೀತಿಯಾಗಿ ಶುಭಗುಣ ನಿಧಿಗಳಾಗಿರುವಂತಹ ರಾಘವೇಂದ್ರರು ಈ ಬ್ರಹ್ಮಾಂಡದಲ್ಲಿ ನಮಗೆ ಉದ್ಧಾರ ಮಾಡುವುದಕ್ಕೋಸ್ಕರ ಶ್ರೇಷ್ಠ ಯತಿವರರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಂತಹ ರಾಯರ ಆರಾಧನೆಯನ್ನು ಮಾಡಿದ್ದೇವೆ. ಆ ರಾಯರ ಅನುಗ್ರಹ ನಮ್ಮ ಮೇಲೆ ಆಗಲಿ. ಯಾವಾಗಲೂ ನಾವು ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಇರುವಂತೆ ಮಾಡಲಿ, ನಮ್ಮ ಮೇಲೆ ಅನುಗ್ರಹ ಮಾಡಲಿ, ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡಲಿ ಅಂತ ಹೇಳಿ ಅವರಿಗೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಅವರಿಗೆ ಬೇಡ್ಕೋಬೇಕು, ನಮ್ಮ ಮೇಲೆ ಅನುಗ್ರಹ ಮಾಡ್ರಪ್ಪ ಅಂತ ಹೇಳಿ ಅವ್ರಿಗೆ ಬೇಡ್ಕೋಬೇಕು. ಬೇಡ್ಕೊಂಡರ ಆಗ ರಾಯರು ಬಂದು ನಮ್ಮ ಮೇಲೆ ಅನುಗ್ರಹ ಮಾಡಿ ಆ ಪರಮಾತ್ಮನ ಅನುಗ್ರಹ ಆಗುವಂತೆ ನಮಗೆ ಮಾಡ್ತಾರೆ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.